ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಡ್ರಿಂಕ್ ಮೋರ್ ವಾಟರ್ ಡ್ರಿಂಕ್ ಮೋರ್ ವಾಟರ್ ಹೆಚ್ಚು ನೀರು ಕುಡಿ ಕೇಮ್ ಲೇಟ್ ಕೇಮ್ ಲೇಟ್ ಅವಳು ತಡವಾಗಿ ಬಂದಳು వై డిడ్ యూ యుట్ హిమ్ గో వై డి యుట్ హిమ్ గో నీను అవున ఏకే హలో బట్టే ఆర్ వేటింగ్ ఫార్ అస్ దెర్ వేయిటింగ్ ఫార్ అస్ ನಮಗಾಗಿ ಕಾಯುತ್ತಿದ್ದಾರೆ ಸಿ ಈಸ್ ಟಾಕಿಂಗ್ ಟು ಮೀ ಈಸ್ ಟಾಕಿಂಗ್ ಟು ಮೀ ಅವಳು ನನ್ನೊಂದಿಗೆ ಮಾತನಾಡುತ್ತಾಳೆ ಹೀ ವಿಲ್ ಮೀಟ್ಯೂ ಹೀ ವಿಲ್ ಮೀಟಿಯು ಅವನು ನಿನ್ನನ್ನು ಭೇಟಿಯಾಗುತ್ತಾನೆ ವಿ ಆರ್ ಈಟಿಂಗ್ ನೌ ವಿ ಆರ್ ಈಟಿಂಗ್ ನೌ ನಾವು ಈಗ ತಿನ್ನುತ್ತಿದ್ದೇವೆ ಐ ಅಂಡರ್ಸ್ಟ್ಯಾಂಡ್ ನೌ ಅಂಡರ್ಸ್ಟ್ಯಾಂಡ್ ನೌ ನನಗೆ ಈಗ ಅರ್ಥವಾಗಿದೆ ಐ ವಿಲ್ ಜಾಯಿನ್ ಯು ಐ ವಿಲ್ ಜಾಯಿನ್ ಯು ನಾನು ನಿನ್ನ ಜೊತೆ ಸೇರುತ್ತೇನೆ ಹೀ ರೋಟ್ a ಲೆಟರ್ ಹೀ ರೋಟ್ a ಲೆಟರ್ ಅವನು ಪತ್ರ ಬರೆದನು ಪ್ಲೀಸ್ ಪೇ attention. ಪ್ಲೀಸ್ ಪೇ ಅಟೆನ್ಷನ್ ದಯವಿಟ್ಟು ಗಮನ ಕೊಡಿ ಸೀರ್ಯಾನ್ ಪಾಸ್ಟ್ ಸಿರ್ಯಾನ್ ಪಾಸ್ಟ್ ಅವಳು ವೇಗವಾಗಿ ಓಡಿದಳು ಡೋಂಟ್ ಫಾರ್ಗೆಟ್ ದಿಸ್ ಡೋಂಟ್ ಫಾರ್ಗೆಟ್ ದಿಸ್ ಇದನ್ನು ಮರೆಯಬೇಡಿ ಐ ಆಮ್ ಗೆಟ್ಟಿಂಗ್ ರೆಡಿ ಐ ಆಮ್ ಗೆಟ್ಟಿಂಗ್ ರೆಡಿ ನಾನು ಸಿದ್ಧನಾಗುತ್ತಿದ್ದೇನೆ ದೇ ಆರ್ ಟಾಕಿಂಗ್ ದೇ ಆರ್ ಟಾಕಿಂಗ್ ಅವರು ಮಾತನಾಡುತ್ತಿದ್ದಾರೆ ಐ ಎಂ ಕಮ್ಮಿಂಗ್ ಸೂನ್ ಐ ಎಂ ಕಮ್ಮಿಂಗ್ ಸೂನ್ ನಾನು ಬೇಗ ಬರುತ್ತಿದ್ದೇನೆ ಸಿ ನೋಸ್ ಎವ್ರಿಥಿಂಗ್ ಸಿ ನೋಸ್ ಎವ್ರಿಥಿಂಗ್ ಅವಳಿಗೆ ಎಲ್ಲವೂ ಗೊತ್ತು ಹೀ ಲಾಸ್ಟ್ ಹೀಜ್ ವಾಲೆಟ್ ಹೀ ಲಾಸ್ಟ್ ಹೀಜ್ ವಾಲೆಟ್ ಅವನು ತನ್ನ ಕೈ ಚೀಲವನ್ನು ಕಳೆದುಕೊಂಡನು ಹೂ ಈಸ್ ಕಾಲಿಂಗ್ ಹೂ ಈಸ್ ಕಾಲಿಂಗ್ ಯಾರು ಕರೆ ಮಾಡುತ್ತಿದ್ದಾರೆ ಐ ಆಮ್ ಆನ್ ದ ವೇ ಐ ಆಮ್ ಆನ್ ದ ವೇ ನಾನು ದಾರಿಯಲ್ಲಿದ್ದೇನೆ ಓಪನ್ ದ ವಿಂಡೋ ಓಪನ್ ದ ವಿಂಡೋ ಕಿಟಕಿಯನ್ನು ತೆರೆಯಿರಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಬ್ಸ್ಕ್ರೈಬ್ ಮೈ ಚಾನಲ್